Lastly, ನಿಮ್ಮ ಪ್ರಕಾರ ಹ್ಯಾಪಿ ಲೈಫ್ ಅಂದ್ರೆ ಏನು?
ಯಾ, <laughs> ಆ ಸ್ಟೇಜಿಗೆ ತಲುಪಿದ್ದೀನಿ ನಾನು. What is happy life? Can we leave it like a cliffhanger? ನನ್ನ ಹತ್ರ ಉತ್ತರನೇ ಇಲ್ಲ ಇದಕ್ಕೆ.
ಚೆನ್ನಾಗಿದೆ ಅಲ್ಲ? ಜೋರಾಗಿ ನಕ್ಬಿಟ್ರು ಒಂದ್ಸರಿ ಹ್ಯಾಪಿ ಲೈಫ್ ಅಂತೆ.
<laughs>
I give you space, ಯಾಕೆಂದರೆ ತುಂಬ ಹಿಂದೆ ಮಂಗಳ ಅಂತ ಒಂದು ವಾರಪತ್ರಿಕೆ ಬರ್ತಾ ಇತ್ತು. ಆ ವಾರಪತ್ರಿಕೆಯಲ್ಲಿ MS ನರಸಿಂಹಮೂರ್ತಿಗಳು ಕೇಳುಗರ ಓದುಗರ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಇದ್ರು. ಆಗ ಒಬ್ಬ ಚಿತ್ರದುರ್ಗದಿಂದ, I still remember, ನಾನು ಮಾತಾಡಿದ್ರು ವೇ ಬ್ಯಾಕ್ 15 years back.
ಹಾ ಹ್ಮ್
ಆಗೊಬ್ಬ ಮಂಗಳ ವಾರಪತ್ರಿಕೆ ಒಂದು ಪ್ರಶ್ನೆ ಬರೀತಾನೆ, ಮೂರ್ತಿಗಳೇ, ನಾವು ಬದುಕಿದ್ದಾಗಲೇ ಸುಖ ಸಂತೋಷ ನೆಮ್ಮದಿ ಸಿಗೋದು ಯಾವಾಗ?
ಹ್ಮ್ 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 ಯಾವಾಗ?
ಹಾ, ಇದು ಕ್ವಶನ್.
ಹಾ ಹಾ ಹಾ, ಆಫ್ಕೋರ್ಸ್.
ಎಸ್, ಸಖತ್ತಿದೆ ಅಲ್ಲ? ಬದುಕಿದ್ದಾಗಲೇ ಸುಖ ಸಂತೋಷ ನೆಮ್ಮದಿ ಸಿಗೋದು ಯಾವಾಗ?
ಯಾವಾಗ? ಹಾ ಹಾ
ಹ್ಯಾಪಿ ಲೈಫ್ ಅಲ್ವಾ? ಅದಕ್ಕೆ ಮೂರ್ತಿಗಳು, MS ನರಸಿಂಹಮೂರ್ತಿಗಳು ಉತ್ತರ ಬರೀತಾರೆ, ನಾವು ಬದುಕಿದ್ದಾಗಲೇ ಸುಖ ಸಂತೋಷ ನೆಮ್ಮದಿ ಸಿಕ್ಕಿಬಿಟ್ಟರೆ, ನಾವು ಬದುಕಿದ್ದಾಗಲೇ ಸುಖ ಸಂತೋಷ ನೆಮ್ಮದಿ ಸಿಕ್ಕಿಬಿಟ್ಟರೆ ಬದುಕಿನ ಮಜಾ ಯಾವಾಗ?
ಹ್ಮ್ ಬಾ, ಅಷ್ಟೇ. That's very deep.
ಈಗ ನಿಮ್ಗೆ ಸ್ಪೇಸ್ ಕೊಟ್ಟಿದ್ದೀನಿ. So you tell me, happy life ಅಂದರೆ ಖುಷಿಯಾಗಿರುವಂಥ ಜೀವನ ಹೇಗಿರಬೇಕು ಅಥವಾ ಅಂದರೇನು happy life ನಿಮ್ಮ ಪ್ರಕಾರ?
I would rather leave it unspoken, sir. Let the emotion do the talking.
ಹೌದಾ?
The smile on my face shows me that.
ಅವರವರ ಭಾವಕ್ಕೆ ಅವರವರ ಬಕುತಿಗೆ.
ಅಷ್ಟೇ, ಅವ್ರವ್ರ ಭಾವಕ್ಕೆ ಬಿಟ್ಬಿಡಿ. ಸಂತೋಷ ಏನ್ ಅದನ್ನೂ ಹೇಗ್ ಅಳಿತೀರಾ, ಹೆಂಗಿರ್ತೀರಾ, ಇವತ್ ಹೆಂಗೆ ನಾಳೆ ಹೆಂಗೆ.
But how do you define ಹಾಗಾದರೆ ಹ್ಯಾಪಿನೆಸ್ ಹೆಂಗೆ ಡಿಫೈನ್ ಮಾಡೋದು ನಿಮ್ಮ ಪ್ರಕಾರ? ಸುಮ್ ಜನರಲ್ ಆಗಿ ಕೇಳ್ತೀನಿ, ಹ್ಯಾಪಿನೆಸ್ ಹೆಂಗೆ ಡಿಫೈನ್ ಮಾಡ್ತೀರಿ?
<laughs> Hormones.
<laughs> ಅದ್ಯಾವುದೋ ಒಂದು ಇದೆಯಂತೆ, ಅದನ್ನ spell ಮಾಡಿ.
<laughs> Good rush of serotonin. <laughs> Sir, ಇವಾಗ ನಿಮ್ ಜೊತೆ ಕುತ್ಕೊಂಡು Podcast ಮಾಡ್ತಾ ಇದ್ದೀನಿ. 10 ವರ್ಷ ಸೂಪ್ರಾ ನ್ಯಾಷನಲ್ ಕಂಪ್ಲೀಟ್ ಆಯ್ತು. I didn't know 10 years ago I'll meet a person like you, I'll be here on a podcast having green tea, talking about my life for the past 10 years. ಖುಷಿಯಾಗಿದ್ದೀನಿ sir ಇವತ್ತು ನಾನು. You can see a smile on my face.
Okay, correct, exactly.
ಹಾ
When you look back, ಆ ಫುಟ್ ಪ್ರಿಂಟ್ಸ್ ಎಲ್ಲ ನಿಮ್ಗೆ ಹ್ಯಾಪಿ ಖುಷಿಯಾಗಿ ತಂದಿದೆ.
ಹಾ, ನನ್ನ ಫೇಲಿಯರ್ಸು ನಂಗೆ ಖುಷಿ ತಂದಿದೆ, ನನ್ನ ಸಕ್ಸಸ್ಸು ನನಗೆ ಖುಷಿ ತಂದಿದೆ, ನನ್ನ ನೋವುಗಳು ನಂಗೆ ಒಂಥರ ಪಾಠಗಳೆಲ್ಲ ಕಳಿಸಿದೆ. ಅದರಿಂದನೂ ನಾನು I have developed as a person I am today. In this moment, if you ask me, I'm happy today. I'm happy right now.
Gratitude ಇರಲೇಬೇಕಲ್ವಾ?
ಇರಲೇಬೇಕು ಸರ್, ಗ್ರಾಟಿಟ್ಯೂಡ್ ಇರಲೇಬೇಕು. It's a must. Gratitude leads to happiness also.
ಯಾರಿಗೆ thanks ಹೇಳಬೇಕು?
ನನ್ನಮ್ಮ, ನನ್ನಪ್ಪ, ನನ್ನ ಅಕ್ಕ, ನನ್ನ ಮನೆಯವರು, ನನ್ನ ಫ್ರೆಂಡ್ಸು, ನನ್ನ ಸಪೋರ್ಟರ್ಸು, ಅವ್ರಿಗೆ ದಿನ ಹೇಳ್ತೀನಿ. ಇವತ್ತು ಇದಕ್ಕೆ ಕೂಡ ಹೇಳ್ತಾ ಇದ್ದೀನಿ Podcast ಅಲ್ಲಿ.
ಸುಪ್ರಾ ನ್ಯಾಷನಲ್ ಅವಾರ್ಡ್ ಬಂದಿದ್ದು ನೆನಪಿಸ್ಕೊಂಡು ಡೆಕೆಡ್ ಆಫ್ ಏನೋ
ಡೆಕೆಡ್ ಆಫ್ Asha Bhat ಅಂತ ಹಾಕಿದ್ರು.
Asha Bhat ಇಲ್ಲ, decade of gratitude ಅಂತ ಮೆನ್ಷನ್ ಮಾಡಿ ಏನೇನು ಹೇಳಿದ್ರಲ್ಲ ಅದೆಲ್ಲ ಎಲ್ಲರಿಗೂ thanks ಹೇಳ್ಬಿಟ್ರೆ ಈಗ.
Decade of gratitude, yes yes, definitely sir. ಇದು ನಾನು ಒಬ್ಳ ಕೈಯಿಂದ ಆಗಿದ್ದ ಚಾನ್ಸೇ ಇಲ್ಲ. It's not just me.
It was never just me ಅಷ್ಟೇ.
ನಂಗೆ ಎ ಬಿ ಹೊಸಬ್ರಲ್ಲ, ಎ ಬಿ ಸಿಗ್ತಾರೆ, ಎ ಬಿ ಜೊತೆ ಮಾತಾಡ್ತೀನಿ ನಾನು, ಆನ್ ಅಂಡ್ ಆಫ್ ಇರ್ತೀನಿ ಅವ್ರ ಜೊತೆ ಟಚಲ್ಲಿ. ಬಟ್ ಇವತ್ತು ವೆರಿ ಸ್ಪೆಷಲ್ ಮಾ.
Thank you sir for making it special. ನಂಗೆ ಕರೆದಿದ್ದಕ್ಕೆ, ಒಂದು ಜರ್ನಿನ, ನನ್ನ ಜರ್ನಿನ ಹೇಳ್ಕೊಳ್ಳೋಷ್ಟು ಲಾಯಕ್ ಇದೀನಿ ಅಂತ ಒಂದು ಅವಕಾಶ ಕೊಟ್ಟು Podcast ಅಲ್ಲಿ ಕರೆದಿದ್ದಕ್ಕೆ thank you so much.
Of course you are, of course you are. ಹರಿ ಕಥೆಗೆ ವೆರಿ ಆಪ್ಟಿವ್ ನೀವು.
ಹಾ, Thank you sir.
ಹರಿ ಜೊತೆ ಆ ಕಥೆಗಳನ್ನು ಹೇಳಿದ್ದಕ್ಕೆ.
Because ನನ್ನ ತಲೆಯಲ್ಲಿ ಓಕೆ, ನಂದ್ರಿಂದ ಏನ್ ಕಲಿಯೋದಿದೆ ಅಷ್ಟೆಲ್ಲ, ಲೈಕ್ ಓಕೆ, ಲೈಕ್ ಸ್ವಲ್ಪ ಅದು ಹೈಂಡ್ ಸೈಟ್ ಅಲ್ಲಿ ಅದು ಇರುತ್ತೆ, but thank you, I feel good.
ಇವಾಗ ಏನನ್ನಿಸ್ತು? So nice of you, thank you. Harikathe the podcast ಶೋಗೆ ನೀವು ಬಂದಿದ್ದಕ್ಕೆ thanks a lot.
Thank you sir.
ಇದು ನಮ್ಮೆಲ್ಲರ ಪ್ರೀತಿಯ ಎ ಬಿ Asha Bhat, Newso Newsu ನಮ್ಮ Podcast ನಲ್ಲಿ ಅವ್ರು ಭಾಗವಹಿಸಿದ್ರು. ಅವ್ರನ್ನ ಕಳಿಸ್ಕೊಡ್ತೀನಿ. ತುಂಬ ಇನ್ಸ್ಪೈರ್ ಆಗಿದ್ದೀವಿ ಹೆಣ್ಮಕ್ಳು, ಎಸ್ಪೆಷಲಿ ಎ ಬಿನ ನೋಡಿ ಇನ್ಸ್ಪೈರ್ ಆಗೋದು, ಕಲಿಯೋದು, because ಅವರ ಕೆಲಸ ಪ್ರಶಂಸನೀಯ ಮತ್ತು ಅನುಕರಣೀಯ.
ಪ್ರಶಂಸನೀಯ, ಅನುಕರಣೀಯ.
Thank you AB.
Thank you sir, thank you.
Harikathe the podcast show, ನಮ್ಮ Podcast ನ ಅತಿಥಿ ಎ ಬಿ Asha Bhat ಅವರಿಗೆ ಒಂದು ಪ್ರೀತಿಯ ಉಡುಗೊರೆ, gift sponsor RSP Group, your dreams our wings. ಒಂದು ಸ್ಪೆಷಲ್ ಆಗಿ ನಿಮ್ಗೆ ಕಳಿಸ್ಕೊಟ್ಟಿದ್ದಾರೆ. This for you AB.
Thank you, thank you so much.
ಅವ್ರದ್ದೇ ಪ್ರಾಡಕ್ಟ್ ಅದು, RSP Group.
Oh, thank you,
Something special ಮಕ್ಕದೊಂದು gift hamper from Cake Wala. So Cake Wala ಕಡೆಯಿಂದ ಬದುಕು ಯಾವಾಗಲೂ ಸ್ವೀಟ್ ಆಗಿರಲಿ.
<laughs>
You love cake ಅಲ್ಲ, ಸೊ ಕೇಕ್ ವಾಲಾದಲ್ಲಿ ಯಾವಾಗಲೂ ಚೆನ್ನಾಗಿರುತ್ತೆ. And this specially for you.
thank you, thank you so much.
And something special to Asha Bhat. This is something special because ಅವರು ಕಲಾವಿದರಾಗಿರೋದ್ರಿಂದ, ಡ್ಯಾನ್ಸರ್ ಆಗಿರೋದ್ರಿಂದ, ಒಂದು ವಿಶ್ ಮಾಡ್ತಾ, ಇವಾಗ ಒಂದು ಹೊಸ ಪ್ಲ್ಯಾಟ್ಫಾರ್ಮ್ ಶುರು ಮಾಡಿದ್ದಾರೆ, ಅವ್ರಿಗೆ ವಿಶ್ ಮಾಡ್ತಾ ಡಾಕ್ಟರ್ ಚೇತನಾ RS ಕಲಾಲುಹ ಬ್ರೆಡ್ ಅಂಡ್ will ಕಡೆಯಿಂದ ಒಂದು ಅದ್ಭುತವಾಗಿ ಅವ್ರಿಗೊಂದು ನೋಟ್ ಬರೆದು, ಡಿಯರ್ Asha Bhat ಅವರೇ ಅಂತ ಒಂದು ಪ್ರೀತಿಯ ನೋಟ್ ಬರೆದು ಒಂದು ಪೇಂಟಿಂಗ್ನ ಹ್ಯಾಂಡ್ ಮೇಡ್ ಅವರೇ ಮಾಡಿರುವಂಥ ಪೇಂಟಿಂಗ್ ಇದು. She is also painter and dancer. ನಿಮಗೋಸ್ಕರ ಮಾಡಿಕೊಟ್ಟಿದ್ದಾರೆ doctor Chetana.
How sweet. Oh my God. Thank you, Dr. Chetana. Thank you so much. Appreciate it.
ಇದನ್ನ ಒಂದ್ಸರಿ ನೀವು ಓದಬೇಕು, because ನಿಮ್ಗೊಂದು ಸ್ಪೆಷಲಾಗಿ ಕಳಿಸ್ಕೊಟ್ಟಿದ್ದಾರೆ.
Oh, yes.
Okay, go ahead to doctor Chetana.
Thank you. Dear Asha Bhat avre, with heartfelt admiration, I present to you the Pattachitra art of the Tree of Life, a timeless symbol deeply rooted in Indian culture, mythology, and ecology. This exquisite artwork embodies harmony, creation, and the interconnectedness of all living beings. Its vibrant colors, intricate patterns, and profound spiritual themes beautifully represent the balance of earth, water, air, fire, a reflection of life's delicate equilibrium. Much like the sacred tree, you are a source of inspiration and strength. Thank you.
Embodying versatility, humility, and grace, your multi-talented nature and unwavering dedication to excellence have brought immense pride to our nation and touched countless lives across the world. Thank you. Wishing you peace, harmony, good health always. Your genuineness and accomplishments continue to inspire many. Here's to continued journey of greatness and impact. More power to you, our dearest Asha Bhat Avre, with utmost admiration. Oh wow. Art by Dr. Chetna and Harish Nagaraju sir, Siri Media House. Thank you. Thank you so much. Oh, ತುಂಬ ಚಂದ ಇದೆ. It's very nice. Chitra, Tree of Life.
Of course, ಯಾವಾಗಲೂ ಒಳ್ಳೇದಾಗಲಿ.
Thank you, sir. Thank you.
We all wish you all the best, best wishes. ನಿಮ್ಮನ್ನು ಇನ್ನೂ ನಾವು ನೋಡಬೇಕು. Thank you. ಮತ್ತೆ ಸಿಗ್ತೀನಿ ಮುಂದಿನ ಪಾಡ್ಕಾಸ್ಟಲ್ಲಿ.